ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಇವತ್ತಿನ ವಿಡಿಯೋದಲ್ಲಿ SSP ಬಗ್ಗೆ ಅನೇಕ ಜನ ಪ್ರಶ್ನೆಗಳನ್ನು ಕೇಳಿದಿರಿ. ಅದಕ್ಕೆ ಸ್ಪಷ್ಟವಾದಂಥ ಉತ್ತರವನ್ನು ನಿಮ್ಮ ಎಲ್ಲ ಕಮೆಂಟ್ಗಳಿಗೂ ಕೂಡ ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಯಾರ್ಯಾರು ಏನೇನು ಕಮೆಂಟ್ ಮಾಡಿದ್ದಾರೆ ಅಂತ ನೋಡೋಣ. ಮೊದಲಿಗೆ ಪ್ರಭಾವತಿ ನಾಯಕ್ ಅಂತೇಳಿ ಕಮೆಂಟ್ ಮಾಡಿದ್ದಾರೆ. ಏನಂದರೆ, ಮೊದಲು ಹೇಗಿದೆ ಹಾಗೇ ಇದೆ, ಏನೂ ಕೂಡ ಅಪ್ಡೇಟ್ ಆಗಿಲ್ಲ ಅಂತ ಹೇಳಿ. ಹೌದು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇನ್ನೂ ಕೂಡ ಸರ್ಕಾರದಿಂದ ಯಾವುದೇ ಇಲಾಖೆಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿಲ್ಲ. ಆದ್ದರಿಂದ ಅದನ್ನು ಅಪ್ಡೇಟ್ ಮಾಡಿಲ್ಲ, ಕೇವಲ ಎರರ್ ಮಾತ್ರ ತೋರಿಸ್ತಾ ಇತ್ತು. ಅನೇಕ ಜನ ಅವ್ರ ಕೆಳಗೆ ಕಮೆಂಟ್ಗಳನ್ನು ಕೂಡ ಮಾಡಿದ್ದೀರಿ. ಇನ್ನು ಅಮೌಂಟನ್ನು ಇಲಾಖೆಯವರು ಯಾವಾಗ ಬಿಡುಗಡೆ ಮಾಡುತ್ತಲ್ಲ ರಾಜ್ಯ ಸರ್ಕಾರ, ಅವಾಗ ಅಪ್ಡೇಟ್ ಆಗುತ್ತೆ. ದಯವಿಟ್ಟು ವೇಟ್ ಮಾಡಿ, ಈಗ ಸದ್ಯದಲ್ಲೇ ಅಪ್ಡೇಟ್ ಆಗೋದಿಲ್ಲ. ಇಲ್ಲಿ ಒಬ್ಬರು ಕೆಳಗೊಂದು ಕಮೆಂಟ್ ಮಾಡಿದ್ದಾರೆ, ಮೆಡಿಕಲ್ ಪ್ರೊಫೆಷನಲ್ ಅವರಿಗೆ ಕೊಡ್ತಾರಾ ಇಲ್ವಾ ಅಂಥೇಳಿ. ಖಂಡಿತವಾಗಿಯೂ ಪ್ರತಿಯೊಂದು ಯಾವುದೇ ಕೋರ್ಸನ್ನು ಅನುಸರಿಸ್ತಾ ಇದ್ದರೂ ಕೂಡ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಆದ್ದರಿಂದ ಇಲಾಖಾವಾರು ಹಣವನ್ನು ಬಿಡುಗಡೆ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಅಪ್ಡೇಟ್ ಆಗುತ್ತೆ, ದಯವಿಟ್ಟು ವೇಟ್ ಮಾಡಿ. ಇನ್ನು ಎರಡನೇ ಪ್ರಶ್ನೆ ಬಂದುಬಿಟ್ಟು, ಸರ್ 2022-23ರದ್ದು ಪುಶ್ ಟು DBT ಆಗಿ ಫೇಲ್ಡೆಡ್ ಅಂತ ಬಂದಿದೆ, ನಮಗೆ ಅಮೌಂಟ್ ಬರುತ್ತಾ ಇಲ್ವಾ, ಏನು ಮಾಡಬೇಕು ಅಂತ ಕೇಳಿದ್ದಾರೆ ಚಿತ್ರ ಅವರು. ಏನಿಲ್ಲ, ಅಮೌಂಟ್ ಪುಶ್ ಟು DBT ಆಗಿ ಫೇಲ್ಡ್ ಆಗಿದೆ ಅಂದರೆ ಆ ಅಮೌಂಟನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಸ್ಯಾಂಕ್ಷನ್ ಮಾಡಿದರು, ಅದನ್ನು ಕೆಲವೊಂದಿಷ್ಟು ಕಾರಣಗಳಿಂದ ಮತ್ತೆ ಹಿಂದೆ ತೆಗೆದುಕೊಂಡಿದ್ದಾರೆ. ಆದರೆ ನಿಮಗೆ ಎಷ್ಟು ಅಮೌಂಟ್ ತೋರಿಸ್ತಾ ಇದೆಯಲ್ಲ, ಪುಶ್ ಟು DBTಯಲ್ಲಿ ಎಷ್ಟು ಅಮೌಂಟ್ ಸ್ಯಾಂಕ್ಷನ್ ಮಾಡಿದ್ದಾರಲ್ಲ, ಅಷ್ಟು ಅಮೌಂಟನ್ನು ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ ತಕ್ಷಣ ನಿಮಗೆ ಖಂಡಿತವಾಗಿಯೂ 100ಕ್ಕೆ 100ರಷ್ಟು ಅಷ್ಟು ಅಮೌಂಟ್ ಬಂದೇ ಬರುತ್ತೆ, ಯಾವುದೇ ಸಂದೇಹ ಇಲ್ಲ. ಇಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ ನೆಕ್ಸ್ಟು ಸತೀಶ್ ಅಂತೇಳಿ, ಸುಳ್ಳು ಹೇಳಿದರೆ ನಮಗೆ ಮೋಸ ಆಗುತ್ತೆ ಸರ್, ಏಕೆಂದರೆ ನಾವು ಯೂಟ್ಯೂಬರ್ ಸಹಾಯದಿಂದಲೇ ನಾವು SSP update ಏನಾಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಸಾಧ್ಯ ಅಂಥೇಳಿ. ಹೌದು ಬ್ರೋ, 100ಕ್ಕೆ 100, 100ಕ್ಕೆ 100ರಷ್ಟು ನಿನ್ನ ಮಾತು ನಿಜ. ಆದ್ರಿಂತ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳಿಲ್ಲದೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಮಾತ್ರ ನೀಡ್ತಾ ಇದ್ದೀನಿ. ಸ್ಪಷ್ಟವಾದಂಥ ಮಾಹಿತಿ ಇದ್ದರೆ ಮಾತ್ರ ನಾನು ಯೂಟ್ಯೂಬ್ ಬಗ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಯೂಟ್ಯೂಬ್ ವಿಡಿಯೋಗಳಲ್ಲಿ ಯಾವುದೇ ಯಾವುದು ವ್ಯೂಸ್ಗೋಸ್ಕರ ಆಗಲಿ, ಚಾನಲ್ ಸಬ್ಸ್ಕ್ರೈಬರ್ಸ್ಗಾಗಲಿ ನಾನು ಯೂಟ್ಯೂಬ್ ಚಾನಲ್ನ ಮಾಡಿಲ್ಲ. ಪ್ರತಿಯೊಬ್ಬರಿಗೂ ಯಾರಿಗಾದರೂ ಒಂದು 4 ಜನಕ್ಕಾದರೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಾನು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀನಿ. ನೀನು ಹೇಳೋ ಮಾತು 100ಕ್ಕೆ 100ರಷ್ಟು ಸತ್ಯವಾಗಿದೆ. ಇನ್ನು ನೆಕ್ಸ್ಟು, ಬ್ರೋ ನಮ್ಮ SSP scholarship push to DBT ಯಾವಾಗ ಎಸ್ ಆಗಬಹುದು ಅಂಥೇಳಿ. ಅಂದರೆ ನಿಮ್ಮದು ಇನ್ನೂ ಪುಷ್ ಟು DBT ಆಗಿಲ್ಲ. ಎಸ್ ಅಂತ ವೆರಿಫಿಕೇಷನ್ ಅಂದರೆ ತಾಲೂಕು ವೆರಿಫಿಕೇಷನ್ ಮಾಡಿದಾಗ ಎಸ್ ಆಗುತ್ತೆ. ಕೆಲವೊಂದಿಷ್ಟು ಜನರದ ವೆರಿಫಿಕೇಷನ್ ಮಾಡಿಬಿಟ್ಟಿದ್ದಾರೆ, ಆದರೆ ವೆರಿಫಿಕೇಷನ್ ಮಾಡಿದರೂ ಇನ್ನೂ ಯಾಕೆ ಅಮೌಂಟ್ ಬಂದಿಲ್ಲ ಅಂತೇಳಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಏನು ಮಾಡ್ತಾ ಇದ್ದೀರಾ ಅಂದರೆ, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಬೇರೆ ಯಾವುದೇ ಕಲ್ಯಾಣ ಇಲಾಖೆಗಳಿಗೂ ಕೂಡ ನೀವು ಫೋನ್ ಮಾಡಿ ಪದೇ ಪದೇ ಕೇಳೋದ್ರಿಂದ ಅವ್ರು ಏನು ಮಾಡಿದ್ದಾರೆ ಅಂದರೆ, ಮೇಲಿನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಬೇಕಾದ ವಿದ್ಯಾರ್ಥಿ ವೇತನದ ಮೊತ್ತವನ್ನು ಬಿಡುಗಡೆ ಮಾಡದೇ ಇರುವ ಕಾರಣ ಅವರು ಹಣವನ್ನು ಜಮಾ ಮಾಡ್ತಾ ಇಲ್ಲ. ಆದ್ರಿಂದ ಕೆಲವೊಂದಿಷ್ಟು ಜನರ ವಿದ್ಯಾರ್ಥಿ ವೇತನಗಳ ವೆರಿಫಿಕೇಷನ್ ಕೂಡ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ಅಂದರೆ ಮೇಲಿನ ಹಣ ಜಮಾ ಆದ ತಕ್ಷಣ ನಿಮ್ಮೂ ಕೂಡ ಪುಷ್ ಟು DBT ಮಾಡ್ತಾರೆ. ಅದು ಕೂಡ ಎಸ್ ಅಂತ ಸದ್ಯದಲ್ಲೇ ತೋರಿಸುತ್ತೆ. ವೇಟ್ ಮಾಡಿ ಬ್ರೋ. DBTಯಲ್ಲಿ ಅಮೌಂಟ್ ತೋರಿಸ್ತಿದೆ, ಯಾವಾಗ ಬರಬಹುದು? DBTಯಲ್ಲಿ ಅಮೌಂಟ್ ತೋರಿಸ್ತಾ ಇದ್ದರೆ ಇದೆ ಅಂದರೆ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ ತಕ್ಷಣ ಹಣ ಬಂದು ಜಮಾ ಆಗುತ್ತೆ. ದಯವಿಟ್ಟು ವೇಟ್ ಮಾಡಿ. ಅನೇಕ ಜನ ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳ್ತಾ ಇದ್ದಾರೆ ಅಮೌಂಟ್ ಬಿಡುಗಡೆ ಮಾಡಿದ್ದಾರೆ ಹಾಗೆ ಹೀಗೆ ಅಂತೇಳಿ. ಯಾವುದೇ ರೀತಿಯಾದಂಥ ಅಮೌಂಟನ್ನು ಇನ್ನೂ ಕೂಡ ರಾಜ್ಯ ಸರ್ಕಾರ ಯಾವುದೇ ಇಲಾಖೆಯೂ ಕೂಡ ನೀಡಿಲ್ಲ. ಕೇವಲ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಕೇವಲ ಅರ್ಧದಷ್ಟು ವಿದ್ಯಾರ್ಥಿಗಳಿಗೆ ನೀಡುವಷ್ಟು ಮೊತ್ತವನ್ನು ಮಾತ್ರ ನೀಡಿತ್ತು. ಉಳಿದ ಹಣವನ್ನು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಬಿಡುಗಡೆ ಮಾಡಿದ ತಕ್ಷಣ ನಿಮಗೆ ಎಲ್ಲರಿಗೂ ಬಂದು ಜಮಾ ಆಗುತ್ತೆ. ಯಾವಾಗ ಬರ್ಬೋದು ಅಂತ ಅಂದಾಜು ಹೇಳುವುದಾದರೆ ಈ ತಿಂಗಳಲ್ಲಿ 100ಕ್ಕೆ 100ರಷ್ಟು ಬರುವಂಥ ಸಾಧ್ಯತೆ ಇದೆ. ಬರುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದೀನಿ. ಬರುತ್ತೆ ಅಂತ ಪಕ್ಕ ಹೇಳ್ತಾ ಇಲ್ಲ, 100ಕ್ಕೆ 100ರಷ್ಟು ಬರಬಹುದು. Next bro, my application is showing push to DBT yes but is not approved by DDO no. ಹೌದು, DDO approval ಮಾಡಬೇಕಾದ್ರೆ ಖಂಡಿತವಾಗಿಯೂ ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಇರ್ಬೋದು, ಯಾವುದೇ ಕಲ್ಯಾಣ ಇಲಾಖೆಯಲ್ಲಿ ಹಣ ಇರಬೇಕಾಗುತ್ತೆ. DDO approval ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ನೇರವಾಗಿ ಹಣ ಅವರ ಅಕೌಂಟಿಂದ, ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಅಥವಾ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಆಗ್ಬೋದು, ಯಾವುದೇ ಇಲಾಖೆಯಿಂದ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಟ್ರಾನ್ಸ್ಫರ್ ಆಗೋದ್ರಿಂದ ಅಲ್ಲಿ ಎಸ್ ಅಂತ ಕೊಟ್ಟಾಗ ನೇರವಾಗಿ ಹಣ ಜಮಾ ಆಗಬೇಕಾಗಿರುತ್ತೆ. ಆದರೆ ಅಲ್ಲಿ DDO ಬಳಿ ಹಣ ಇಲ್ಲದಿರುವ ಕಾರಣ ಅವರು ಎಸ್ ಅಂತ ಕೊಟ್ಟಿರಂಗಿಲ್ಲ. ಆದ್ದರಿಂದ ಹಣ ಅವರಿಗೆ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ ತಕ್ಷಣ ನಿಮ್ಮ DDO S ಮಾಡಿದ ತಕ್ಷಣ ನಿಮ್ಮ ಖಾತೆಗಳಿಗೆ ನೇರವಾಗಿ ಹಣ ಜಮಾ ಆಗುತ್ತೆ ಅಂಥೇಳಿ. ನೆಕ್ಸ್ಟು ನೋಡೋದಾದರೆ ನಮ್ಮದು ಸೆಕೆಂಡ್ ಲೆವೆಲಲ್ಲಿ ತೋರಿಸ್ತಾ ಇಲ್ಲ, ಅಮೌಂಟ್ ರಿಪ್ಲೈ ಮಾಡಿ ಸರ್ ಅಂತೇಳಿ. ಸೆಕೆಂಡ್ ಲೆವೆಲಲ್ಲಿ ತೋರಿಸ್ತಾ ಇಲ್ಲ ಅಂದರೆ ಇನ್ನೂ ವೆರಿಫಿಕೇಷನ್ ಪೆಂಡಿಂಗಲ್ಲಿದೆ. ಆದ್ದರಿಂದ ದಯವಿಟ್ಟು ತಾಳ್ಮೆಯಿಂದಿರಿ. ಇನ್ನು ಕೆಲವೇ ದಿನಗಳಲ್ಲಿ ಸೆಕೆಂಡ್ ಲೆವೆಲ್ ಕೂಡ ತೋರಿಸುತ್ತೆ, 100ಕ್ಕೆ 100ರಷ್ಟು ತೋರಿಸುತ್ತೆ ಅಂತ ಹೇಳಿದ್ದಾರೆ. ಅದ್ರ ಕೆಳಗೆ ಇನ್ನೊಬ್ಬರು ಕೂಡ ಕಮೆಂಟ್ ಮಾಡಿದರೆ ಎಸ್ ಸೇಮ್ ಸರ್ ಅಂತೇಳಿ. ಹೌದು, ನಿಮ್ಮದು ಕೂಡ ಇನ್ನೂ ಕೇವಲ ಒಂದು ವಾರ ಅಥವಾ 15 ದಿನದಲ್ಲಿ, ನಾನು 15 ದಿನ ಕೊಡ್ಬೋದು. 15 ದಿನದಲ್ಲಿ ಪ್ರತಿಯೊಬ್ಬರದ್ದು ಕೂಡ ಯಾರ್ಯಾರು push to DBT yes no ಅಂತ ಇದೆ, taluk application verification yes no ಅಂತ ಇಲ್ಲ ಇದೆಯಲ್ಲ ಅಂಥವ್ರು ಎಲ್ಲ ಕೂಡ ಅಪ್ಡೇಟ್ ಆಗುತ್ತೆ. ಇನ್ನು 15 ದಿನದಲ್ಲಿ 100ಕ್ಕೆ 100ರಷ್ಟು ಅಪ್ಡೇಟ್ ಆಗುವಂಥ ಚಾನ್ಸಸ್ ಇದೆ. ಇನ್ನು ಪ್ರಭಾವತಿ ಅಂಥೇಳಿ ಒಬ್ಬರು ಮೆಸೇಜನ್ನು ಹಾಕಿದ್ದಾರೆ. ನಂದು B.Ed government seat in private college, SSPನಲ್ಲಿ ತಾಲೂಕು officer ಹತ್ರ ಹೋಗಿ ಚೇಂಜ್ ಮಾಡಿಸಿದ್ದೆ, ಅವರು ಅಪ್ರೂವ್ಡ್ ಆಗಿದೆ ಅಂತ ಹೇಳಿದರು. ಆದರೆ ಈಗ ಸ್ಟೇಟಸ್ ಚೆಕ್ ಮಾಡಿದರೆ ಅಪ್ಲಿಕೇಶನ್ ವೆರಿಫಿಕೇಷನ್ ನೋ ಅಂತ ಇದೆ, ತೋರಿಸ್ತಾ ಇದೆ, ಏನು ಮಾಡಬೇಕಂತೇಳಿ. ನಿಮ್ಮದು ತಾಲೂಕು ವೆರಿಫಿಕೇಷನ್ ನೋ ಅಂತ ಇದ್ದರೆ ನೀವು ದಯವಿಟ್ಟು ಹತ್ತಿರದ ತಾಲೂಕು ಇಲಾಖೆಗೆ ಹೋಗಿ ಎಸ್ ಅಂತ ಮಾಡ್ಕೊಳ್ಳಿ, ಚೆಕ್ ಮಾಡಿಸ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಕಾಲೇಜುಗಳಲ್ಲಿ ವಿದ್ಯಾರ್ಥಿ ವೇತನಕ್ಕಂತ ಹೇಳಿ ಸಪ್ರೇಟ್ ಅಧಿಕಾರಿಗಳಿರ್ತಾರೆ, ಅವ್ರ ಹತ್ರ ಹೋಗಿ ನೀವು ಎಲ್ಲ ದಾಖಲಾತಿಗಳನ್ನು ಚೆಕ್ ಮಾಡಿಸ್ರಿ. ಅದು ಎಸ್ ತಾಲೂಕು ವೆರಿಫಿಕೇಷನ್ ಎಸ್ ಆದಾಗ ಮುಂದಿನ ಹಂತಕ್ಕೆ ಹೋಗೋದ್ರಿಂತ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗೆ ಹೋಗಿ ನೀವು ಅಪ್ರೂವಲನ್ನು ಮಾಡಿಸ್ಬೇಕಾಗುತ್ತೆ. ನೀವು ಅವರು ಸಾಕ್ಷ್ಯನ ಕೇಳಿದರೆ ನೀವು ನಿಮ್ಮ SSP IDಯನ್ನು ಲಾಗಿನ್ ಮಾಡಿಕೊಂಡು ಅದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಅಲ್ಲಿ ಹೋಗಿ ನೀವು ನೋ ತೋರಿಸಿ, ಇದು ನೋ ಅಂತ ಇದೆ, ಎಸ್ ಅಂತ ಮಾಡಿ ಅಂತ ಹೇಳಿ ನೀವು ಅವರಿಗೆ ಕೇಳ್ಕೊಳ್ಬೋದು. Bro, P amount is not showing ಅಂಥೇಳಿ. ಹೌದು ಗೆಳೆಯರೆ, ಇನ್ನೂ ಕೂಡ ಅಮೌಂಟನ್ನು ಸ್ಯಾಂಕ್ಷನ್ ಮಾಡದೇ ಇರುವುದರಿಂದ ಅನೇಕ ಜನ ವಿದ್ಯಾರ್ಥಿ ಮಿತ್ರರಿಗೆ ಯಾವುದೇ ರೀತಿಯಾದಂಥ 2023-24ನೇ ಸಾಲಿನಿಂದ ಹೊರತುಪಡಿಸಿ 2022-23ನೇ ಸಾಲಿನಲ್ಲಿ ಯಾರು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಹಾಕಿದಿರಲ್ಲ ಅಂಥವರ ಹಣವನ್ನು ಏನು ಮಾಡಿದ್ದಾರೆ ಅಂದ್ರೆ SC ST ಸಮಾಜ ಕಲ್ಯಾಣ ಇಲಾಖೆ, ಸಾರಿ SC ST ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಹಣವನ್ನು ಬೇರೆ ಬೇರೆ ಕೆಲಸಗಳಿಗೆ ರಾಜ್ಯ ಸರ್ಕಾರ ಬಳಕೆ ಮಾಡಿಕೊಂಡಿದೆ. ಬೇರೆ ಬೇರೆ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಇತರ ಯಾವುದೇ ಯೋಜನೆಗಳಿಗೆ ಬಳಕೆ ಮಾಡ್ಕೊಂಡಿರಬಹುದು. ಆದ್ದರಿಂದ ಅಲ್ಲಿ ಯಾವುದೇ ಖಜಾನೆಯಲ್ಲಿ ಯಾವುದೇ ರೀತಿಯಾದಂಥ ಹಣ ಇಲ್ಲದಿರುವ ಕಾರಣ ಅಮೌಂಟ್ಗಳನ್ನು ಸ್ಯಾಂಕ್ಷನ್ ಮಾಡುವುದು ಸ್ವಲ್ಪ ತಡವಾಗಿದೆ. ಈಗ ಅಮೌಂಟನ್ನು ಸದ್ಯದಲ್ಲೇ ಸ್ಯಾಂಕ್ಷನ್ ಮಾಡುವಂಥ ಹಂತ ಪ್ರಕ್ರಿಯೆಯಲ್ಲಿದೆ ಅಂತ ಕೆಲವೊಂದಿಷ್ಟು ಮಾಹಿತಿಗಳಿಂದ ತಿಳಿದು ಬಂದಿದೆ. ಪಿ ಅಮೌಂಟ್ is ಸದ್ಯದಲ್ಲೇ ನಿಮಗೆ ಅದರಲ್ಲಿ ತೋರಿಸುತ್ತೆ, ದಯವಿಟ್ಟು ವೇಟ್ ಮಾಡಿ. ಸ್ಟೇಟಸಲ್ಲಿ ಏನೂ ತೋರಿಸ್ತಾ ಇಲ್ಲ. ಸ್ಟೇಟಸಲ್ಲಿ ಏನೂ ತೋರಿಸ್ತಾ ಇಲ್ಲ ಅಂದರೆ ಹೇಗೆ ಬ್ರೋ? ಯಾಕಂದರೆ ಸ್ಟೇಟಸಲ್ಲಿ ಅಪ್ಲಿಕೇಶನ್ ವೆರಿಫಿಕೇಷನ್ ಎಸ್ ಅಥವಾ ನೋ ಅಂತ ಇದ್ದರೆ 100ಕ್ಕೆ 100ರಷ್ಟು ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ವೆರಿಫಿಕೇಷನು ನೀವು ಸ್ಪಷ್ಟವಾಗಿ ಹೇಳಿಲ್ಲ. ಅಪ್ಲಿಕೇಶನ್ ವೆರಿಫಿಕೇಷನ್ ಎಸ್ ಅಂತ ಇದ್ದರೆ ನಿಮಗೆ 100ಕ್ಕೆ 100ರಷ್ಟು ಮುಂದಿನ ದಿನಮಾನಗಳಲ್ಲಿ ಸ್ಟೇಟಸ್ ಅಪ್ಡೇಟ್ ಆಗುತ್ತೆ. ದಯವಿಟ್ಟು ವೇಟ್ ಮಾಡಿ. ನೋ ಅಂತ ಇದ್ದರೆ ಹತ್ತಿರದ ನಿಮ್ಮ ಸಂಬಂಧಪಟ್ಟ ಇಲಾಖೆಗೆ ಭೇಟಿ ನೀಡಿ ನೀವು ಸ್ಟೇಟಸನ್ನು ಅಪ್ಡೇಟ್ ಮಾಡಿಕೊಳ್ಳಿ. ಅಪ್ರೂವಲ್ ಆ್ಯಸ್ ಎಲಿಜಿಬಲ್ ಇದ್ದು ಬಟ್ ಅಮೌಂಟ್ ತೋರಿಸ್ತಾ ಇಲ್ಲ, ಮೇಂಟೆನೆನ್ಸ್ ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ ಅಂತ ಹೇಳಿದಿರಿ. ಹೌದು ಗೆಳೆಯರೇ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇನ್ನೂ ಕೂಡ ಯಾರಿಗೂ ಕೂಡ ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ. ದಯವಿಟ್ಟು ವೇಟ್ ಮಾಡಿ. ಅವರು ಇವರು ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳ್ತಾರೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಹಾಗೆ ಹಿಂಗೆ ಅಂತ ಹೇಳಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ್ರಿ. ಯಾವುದೇ ರೀತಿಯಾದಂಥ ರಾಜ್ಯ ಸರ್ಕಾರದಿಂದ ಯಾವುದೇ ಇಲಾಖೆಯೂ ಕೂಡ ಹಣ ಬಂದಿಲ್ಲ, 100ಕ್ಕೆ 100ರಷ್ಟು ಸತ್ಯವಾಗೈತಿದ. ಆದ್ರಿಂತ ಇನ್ನು ಕೆಲವೇ ದಿನಗಳಲ್ಲಿ ಪ್ರತಿಯೊಂದು ಅಮೌಂಟ್ ಕೂಡ ಅಪ್ಡೇಟ್ ಆಗ್ತಾ ಆಗ್ತಾ ನಿಮಗೂ ಕೂಡ ಅಮೌಂಟ್ ಬೇಗ ಬೇಗನೆ ತೋರಿಸುತ್ತೆ. ಅಷ್ಟು ಮೀರಿ ನಿಮಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ಹತ್ತಿರದ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಭೇಟಿ ನೀಡಿರಿ, ಅಥವಾ SSP helpline number ಕೂಡ ಅದಾವ, ಈ ವಿಡಿಯೋ ಕೆಳಗೆ ಕೊಟ್ಟಿರ್ತಾನೆ, ಅವು ಕೂಡ ಕಾಲ್ ಮಾಡಿ ನೀವು ಕೇಳ್ಕೊಬೋದು. ನೆಕ್ಸ್ಟ್ ನಮ್ಮದು OBC sir, ನಮಗೆ ಸ್ಯಾಂಕ್ಷನ್ ಆಗಿಲ್ಲ, ವೆರಿಫಿಕೇಷನ್ ಆಗಿ 4 ಮಂತ್ ಆಯಿತು. ಹೌದು ಗೆಳೆಯರೇ, ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ OBC ಡಿಪಾರ್ಟ್ಮೆಂಟಿಗೆ ಕೇವಲ ಅರ್ಧದಷ್ಟು ಜನರಿಗೆ ವಿದ್ಯಾರ್ಥಿ ವೇತನವನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಇನ್ನೂ ಅರ್ಧದಷ್ಟು ಜನರನ್ನು ಬಾಕಿ ಉಳಿಸ್ಕೊಂಡಿದೆ. ಆ ಅರ್ಧದಷ್ಟು ಜನರಲ್ಲಿ ನೀವು ಕೂಡ ಒಬ್ಬರಾಗಿರ್ತೀರಿ. ಆದ್ರಿಂತ ದಯವಿಟ್ಟು ವೇಟ್ ಮಾಡಿರಿ. ಇನ್ನು ಉಳಿದ ಮೊತ್ತವನ್ನು ರಾಜ್ಯ ಸರ್ಕಾರ ಯಾವಾಗ ಬಿಡುಗಡೆ ಮಾಡುತ್ತಲ್ಲ ಆವಾಗ ನಿಮಗೆ OBC department ಕಡೆಯಿಂದ ಹಣವನ್ನು ಬಿಡುಗಡೆ ಮಾಡ್ತಾರೆ. ಈ ಶ್ರಮ ಕಾರ್ಡ್ ಅಮೌಂಟ್ ಬರುತ್ತಾ ಇಲ್ವಾ ಬ್ರೋ ಅಂತ ಕೇಳಿ. ಈ ಶ್ರಮ ಕಾರ್ಡ್ ಅಲ್ಲ, ಅವರು ಸಾರಿ ತಪ್ಪಾಗಿ ಟೈಪಿಂಗ್ ಮಾಡಿದ್ದಾರೆ, ಕಾರ್ಮಿಕ ಕಾರ್ಡ್ ಅಂತ ಬರೆಯೋಕೆ ಹೋಗಿರ್ಬೋದು. ಕಾರ್ಮಿಕ ಕಾರ್ಡ್ ಅಮೌಂಟು 100ಕ್ಕೆ 100ರಷ್ಟು ಬರುತ್ತೆ. ಅದು ಯಾವ ರೀತಿ ಬರ್ತೈತೆ ಅಂದ್ರೆ, ನೀವು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಉಳಿದವರ ಮಾತುಗಳನ್ನು ಕೇಳೋಕೆ ಹೋಗಬೇಡ್ರಿ. ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಹಾಗೆ ಹೀಗೆ ಅಂಥೇಳಿ ಅಪ್ಲಿಕೇಶನನ್ನು ಯಾವುದೇ ಸಪ್ರೇಟ್ ರೀತಿಯಾಗಿ ಕಾರ್ಮಿಕ ಇಲಾಖೆಯಿಂದ ಅಪ್ಲಿಕೇಶನ್ಗಳನ್ನು ಕರೆಯುವುದಿಲ್ಲ. SSP ಒಳಗೆ ನಿಮ್ಮ ತಂದೆ ತಾಯಿ ಏನು ಆಧಾರ್ ಕಾರ್ಡನ್ನು ಹಾಕಿರ್ತೀರಲ್ಲ, ಅದೇ ರೀತಿ ಅವರು ಕಾರ್ಮಿಕ ಕಾರ್ಡನ್ನು ಮಾಡಿಸುವಾಗ ಅಲ್ಲಿ ಆಧಾರ್ ಕಾರ್ಡನ್ನು ಕೊಟ್ಟಿರ್ತಾರೆ. ಆ ಆಧಾರ್ ಕಾರ್ಡು ಮತ್ತು SSPಯಲ್ಲಿ ನಿಮ್ಮ ತಂದೆ ತಾಯಿ ಇರೋ ಕಾರ್ಮಿಕ ಕಾರ್ಡನ್ನು ಹೊಂದಿರುವಂಥ ತಂದೆ ಅಥವಾ ತಾಯಿ ಆಧಾರ್ ಕಾರ್ಡು ಅಟ್ಯಾಚ್ ಆದಾಗ ಅವರು ನೇರವಾಗಿ ಕಾರ್ಮಿಕ ಇಲಾಖೆಯಿಂದ SSP ಪೋರ್ಟಲ್ಗೆ ಲಿಂಕ್ ಇರುವುದರಿಂದ ಅಲ್ಲಿ ಕಾರ್ಮಿಕರ ಮಕ್ಕಳಿಗೆ ನೇರವಾಗಿ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಕಾರ್ಮಿಕ ಇಲಾಖೆಗೆ ಕಾಲ್ ಮಾಡಿ ಕೇಳಿದಾಗ ಅವ್ರು ಹೇಳಿದ್ದಾರೆ, ಇನ್ನೂ ಕೂಡ SSP ಒಳಗೆ ಅಪ್ಲಿಕೇಶನ್ ಚಾಲೂ ಇದ್ದಾವೆ ಅಂತ ಹೇಳಿದ್ದಾರೆ. ಅಂದರೆ ಇನ್ನೂ ಅಪ್ಲಿಕೇಶನ್ ಸ್ಟಾರ್ಟ್ ಇದ್ದಾವಂತ ಬೇರೆ ಬೇರೆ ಡಿಪಾರ್ಟ್ಮೆಂಟ್ದು. ಆದ ನಂತರ ಅಪ್ಲಿಕೇಶನ್ಗಳೆಲ್ಲ ಮುಗಿದ ತಕ್ಷಣ ನೆಕ್ಸ್ಟ್ ಲೆವೆಲ್ಗೆ, ಅಂದರೆ ಅಪ್ಲಿಕೇಶನ್ ವೆರಿಫಿಕೇಷನ್ ಮಾಡುವ ಹೊತ್ತಿನಾಗ ಕಾರ್ಮಿಕರ ಮಕ್ಕಳು ಯಾರಿದ್ದಿರಲ್ಲ ಅಂಥವರನ್ನು ಗಣನೆಗೆ ತೆಗೆದುಕೊಂಡ ಅವರಿಗೆ ಕಾರ್ಮಿಕ ಕಾರ್ಡಿಂದ ಅಲ್ಲಿ ಸ್ಟೇಟಸಲ್ಲಿ ಕೂಡ ಅಪ್ಡೇಟ್ ಆಕೈತಿ. ಕಾರ್ಮಿಕರ ಮಕ್ಕಳಿಗೂ ಕೂಡ ಈ ವರ್ಷ 100ಕ್ಕೆ 100ರಷ್ಟು ವಿದ್ಯಾರ್ಥಿ ವೇತನ ಬರ್ತೈತಿ. ಯಾರೂ ಕೂಡ ಭಯಪಡುವಂಥ ಅಗತ್ಯ ಇಲ್ಲ. ಯಾರ್ಯಾರ್ದೋ ಮಾತು ಕೇಳಿ ಅಪ್ಲಿಕೇಶನ್ ಚಾಲೂ ಆಗಿದೆ ಅಂತ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳ್ತಾ ಇದ್ರು. ಅದು ಅಪ್ಲಿಕೇಶನ್ ಯಾವ ಸ್ಟಾರ್ಟ್ ಆಗಿದೆ ಅಂದ್ರೆ ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ, ಅಂದರೆ ಪ್ರತಿ ತಿಂಗಳು ಅವ್ರದ್ದೊಂದು ಸಂಘ ಇದೆ. ಆ ಸಂಘದಲ್ಲಿ ಯಾರು ವಂತಿಗೆ ಅಂದರೆ ದೇಣಿಗೆಯನ್ನು ಸಲ್ಲಿಸ್ತಿರ್ತಾರಲ್ಲ, ತಿಂಗಳಿಗೆ ಇಂತಿಷ್ಟು ತಂದು ಹಣ ಕಟ್ತಿರ್ತಾರಲ್ಲ, ಅಂಥವ್ರ ಮಕ್ಕಳಿಗೆ ಆ ಸಂಘದ ವತಿಯಿಂದ ನೀಡ್ತಾ ಇದ್ದಾರೆ ಹೊರತು ಸರ್ಕಾರದಿಂದ ನೀಡ್ತಾ ಇಲ್ಲ. ಸರ್ಕಾರದಿಂದ ನೀಡುವಂಥ ಹಣ ಇದು ನೇರವಾಗಿ ಯಾವುದೇ ರೀತಿಯಂಥ ವಂತಿಗೆಯನ್ನು ಪಾವತಿಸೇ ಇರುವಂತಹ ವಿದ್ಯಾರ್ಥಿಗಳಿಗೆ ನೀಡಲಾಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಕಾರ್ಮಿಕ ಕಾರ್ಡನ್ನು ಮಾಡಿಸ್ಕೊಂಡಂಥ ತಂದೆ ಅಥವಾ ತಾಯಿಯ ಕಾರ್ಮಿಕ ಕಾರ್ಡಿನ ಆಧಾರದ ಮೇಲೆ ನಿಮಗೆ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಗೆ ಬರುತ್ತಾ ಅಂತ ಹೇಳಿ. ನೀವು ಮ್ಯಾನೇಜ್ಮೆಂಟ್ ಕೋಟಾದ ಅಡಿಯಲ್ಲಿ ಸೀಟನ್ನು ಪಡೆದುಕೊಂಡಿದ್ದರೆ ನಿಮಗೆ ಯಾವುದೇ ರೀತಿಯಾದಂಥ ವಿದ್ಯಾರ್ಥಿ ವೇತನ ಬರುವುದಿಲ್ಲ. ಮ್ಯಾನೇಜ್ಮೆಂಟ್ ಸೀಟನ್ನು ಹೊರತುಪಡಿಸಿ ಬೇರೆ ಹಂತದಲ್ಲಿ ನೀವೇನಾದರೂ ಸೀಟನ್ನು ಪಡ್ಕೊಂಡಿದ್ದರೆ ನಿಮಗೆ 100ಕ್ಕೆ 100ರಷ್ಟು ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿ ವೇತನ ಬರುತ್ತೆ. ಅನೇಕ ಜನ ಮ್ಯಾನೇಜ್ಮೆಂಟ್ ಸೀಟಾದ ಕೋಟಾದಲ್ಲಿ ಸೀಟನ್ನು ಪಡೆದೇ ಪಡೆದೇ ಇರುವುದಿಲ್ಲ. ಆದ್ರಂತೂ ಅಂಥವರು ಕೂಡ ವಿದ್ಯಾರ್ಥಿ ವೇತನ ಬಂದಿರುವುದಿಲ್ಲ. ಕಾರಣ ಇಷ್ಟ, ಅವ್ರು ಏನು ಮಾಡ್ತಾರೆ ಅಂದ್ರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಮಾತ್ರ ವಿದ್ಯಾರ್ಥಿ ವೇತನವನ್ನು ಹಾಕ್ತಾರೆ, ಕೆಲವೊಂದಿಷ್ಟು ಜನರಿಗೆ ವಿದ್ಯಾರ್ಥಿ ವೇತನವನ್ನು ಹಾಕುವುದಿಲ್ಲ. ಯಾಕಂದ್ರೆ ಅವರು ಹಂತ ಹಂತವಾಗಿ ಯಾರು ಅತಿ ಹೆಚ್ಚಿನ ಅಂಕಗಳು ಆರ್ಥಿಕವಾಗಿ ಇದಿರ್ತೈತಿಲ್ಲ, ಸಬಲೀಕರಣದ ಮೇಲೆ ಸ್ವಲ್ಪ ವೆರಿಫಿಕೇಷನ್ ಮಾಡಿ ನಂತರ ಅಮೌಂಟನ್ನು ಸ್ಯಾಂಕ್ಷನ್ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್, ಯಾರಾದರೂ SSP scholarship ಬಂದಿದೆಯಾ ಅಂತ ಕೇಳಿದ್ದಾರೆ. ಹೌದು, ಅನೇಕ ಜನ ವಿದ್ಯಾರ್ಥಿ ವೇತನ, ಅನೇಕ ಜನ OBC ವಿದ್ಯಾರ್ಥಿಗಳದ್ದು ವಿದ್ಯಾರ್ಥಿ ವೇತನ ಬಂದಿದೆ. ಇದು 100ಕ್ಕೆ 100ರಷ್ಟು ಸತ್ಯ. ಆದರೆ SC, ST ಮತ್ತು ಅಲ್ಪಸಂಖ್ಯಾತ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆ ಮತ್ತು ರೈತ ವಿದ್ಯಾನಿಧಿ ಯಾರ್ದೂ ವಿದ್ಯಾರ್ಥಿ ವೇತನ ಇನ್ನೂವರೆಗೂ ಕೂಡ ಜಮಾ ಆಗಿಲ್ಲ. ಕೇವಲ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳದ್ದು ಅದು ಅರ್ಧದಷ್ಟು ಜನರಿಗೆ ಮಾತ್ರ ಜಮಾ ಆಗಿದೆ. ಇನ್ನು ಪುಷ್ ಟು DBT ಆಗಿಲ್ಲ ಅಂತ ಹೇಳಿದಿರಿ, ಅಮೌಂಟ್ ತೋರಿಸ್ತಾ ಇಲ್ಲ ಅಂತ ಹೇಳಿದಿರಿ. ಇದಕ್ಕೆಲ್ಲ ನಾನು ಸ್ಪಷ್ಟವಾದಂಥ ಉತ್ತರವನ್ನು ಈಗಾಗಲೇ ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಎರಡನೇ ಯೂಟ್ಯೂಬ್ ವಿಡಿಯೋವನ್ನು ಮಾಡಿಬಿಟ್ಟಿದೆ, SSP ಬಗ್ಗೆ ಕಮೆಂಟ್ ಮಾಡಿರಿ ಅಂತ ಹೇಳಿ ಅದರ ಬಗ್ಗೆಯೂ ಕೂಡ ಕಮೆಂಟ್ಗಳನ್ನು ಮಾಡಿದ್ದೀರಿ.
ಬ್ರೋ, ನಂದು ವೆರಿಫಿಕೇಷನ್ನೇ ಆಗಿಲ್ಲ ನಮ್ಮದು, ಹಾಗಾದರೆ ಬರಲ್ವಾ SSP ಅಂತೇಳಿ. ಇಲ್ಲ, 100ಕ್ಕೆ 100ರಷ್ಟು ನಿಮ್ಮದು ಕೂಡ ನೀವು ಅಪ್ಲಿಕೇಶನ್ ಹಾಕಿದ್ರಿ ಅಂದ್ರೆ ನಿಮ್ಮದು ಅಪ್ಲಿಕೇಶನನ್ನು ತಾಲೂಕು ಆಫೀಸರ್ಗಳು ಎಸ್ ಅಂತಾರೆ, ಅಂದರೆ ಅಪ್ಲಿಕೇಶನನ್ನು ಎಸ್ ಅಂತಾರು ಮಾಡಬೇಕು ಅಥವಾ ರಿಜೆಕ್ಟ್ ಅಂತಾರೆ ಮಾಡಬೇಕು. ನೋ ಅಂತ ಇದ್ದರೆ 100ಕ್ಕೆ 100ರಷ್ಟು ಇನ್ನೂ ಕೂಡ ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿಲ್ಲ. ನೀವು ಯಾವುದೇ ರೀತಿಯಾದಂಥ ಭಯಪಡುವಂಥ ಅಗತ್ಯ ಇಲ್ಲ. ನಿಮಗೆ 100ಕ್ಕೆ 100ರಷ್ಟು ವಿದ್ಯಾರ್ಥಿ ವೇತನ ಬರುತ್ತೆ. ಇಲ್ಲಿ ಅವರು ಕೇಳಿದ್ದಾರೆ ನೋಡ್ಬೋದು. ಬ್ರೋ, ನಾವು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಆದಮೇಲೆ ಹಾಕಿದ್ದೀವಿ, ಬಟ್ ಅದು ಸಬ್ಮಿಟ್ ತೊಗೊಂಡಿದೆ, ಅವರು ಅಪ್ಲಿಕೇಶನ್ ವೆರಿಫಿಕೇಷನ್ ಮಾಡಿಲ್ಲ, ನಮ್ಮದು ಅಮೌಂಟ್ ಬರಲ್ವಾ ಅಂತ ಕೇಳಿದ್ರಿ. ಯಾರೋ ಸಿಸ್ಟರ್ ಕೇಳಿದರು. ಸಿಸ್ಟರ್ ಅವರೇ, ನಾನು ಹೇಳ್ತಾ ಇದ್ದೀನಿ ನೋಡಿರಿ, ಅಪ್ಲಿಕೇಶನನ್ನು ಲಾಸ್ಟ್ ಡೇಟ್ ಮುಗಿದ ತಕ್ಷಣ ನೀವು ಅಪ್ಲಿಕೇಶನ್ ಹಾಕಲು ಹೋದಾಗ ಯಾವುದೇ ಕಾರಣಕ್ಕೂ ಅದು ಅಪ್ಲಿಕೇಶನನ್ನು ತೊಗೊಳ್ಳೋದಿಲ್ಲ. ನಿಮ್ಮದು ಅಪ್ಲಿಕೇಶನ್ ತೊಗೊಂಡಿದೆ ಅಂದರೆ ಅದು ಅಪ್ಲಿಕೇಶನ್ ಡೇಟನ್ನು ಮುಂದೆ ಹಾಕಿರಬೇಕು, ಆದ್ರಿಂದ ತೊಗೊಂಡಿದ್ದೆ. ನಿಮ್ಮದು ಸದ್ಯದಲ್ಲಿ ವೆರಿಫಿಕೇಷನ್ ಕೂಡ ಕಡ್ಡಾಯವಾಗಿ ಅವರು ತಾಲೂಕಾ ಅಧಿಕಾರಿಗಳು ಮಾಡಲೇಬೇಕು. ಆದ್ರಿಂದ ಸದ್ಯದಲ್ಲೇ ಅದು ವೆರಿಫಿಕೇಷನ್ ಕೂಡ ಮಾಡ್ತಾರೆ. ನಿಮಗೆ 100ಕ್ಕೆ 100ರಷ್ಟು ವಿದ್ಯಾರ್ಥಿ ವೇತನ ಬಂದೇ ಬರುತ್ತೆ, ಯಾವುದೇ ರೀತಿಯಾದಂಥ ಭಯ ಬೇಡ. ಇನ್ನು ಬ್ರೋ, ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಬರಲ್ವಾ ಈ ಇಯರ್ ಅಂತೇಳಿ. ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನವನ್ನು ನೀಡಲು ಅನೇಕ ಮಾರ್ಪಾಡುಗಳನ್ನು ಮಾಡಿ ಮಾನದಂಡಗಳನ್ನು ಸೇರ್ಪಡೆ ಮಾಡಿದ್ದಾರೆ. ಏನಂದರೆ, ನೀವು ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಆಗಿರ್ಬೋದು, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ, ಇತರೆ ಯಾವುದೇ ಕಲ್ಯಾಣ ಇಲಾಖೆಯಿಂದ ಯಾವುದಾದರೂ ಒಂದು ವಿದ್ಯಾರ್ಥಿ ವೇತನವನ್ನು ಪಡೆದರೆ ನಿಮಗೆ ಯಾವ ರೈತ ವಿದ್ಯಾನಿಧಿ ಹಣ ಬರುವುದಿಲ್ಲ. ನಿಮಗೆ ರೈತ ವಿದ್ಯಾನಿಧಿ ಹಣ ಬೇಕಾಗಿತ್ತಂದ್ರೆ ಬೇರೆ ಯಾವುದೇ ವಿದ್ಯಾರ್ಥಿ ವೇತನವನ್ನು ಪಡೆದಿರಬಾರ್ದು ಅಂತ ಹೇಳಿದ್ದಾರೆ. ಕೇವಲ ಒಂದು ವಿದ್ಯಾರ್ಥಿ ವೇತನವನ್ನು ಮಾತ್ರ ನೀವು ಪಡೆದಿರಬೇಕಂತ ಹೇಳಿ ಇಲ್ಲಿ ಮಾನದಂಡಗಳನ್ನು ಅನ್ವೇಷಣೆ ಮಾಡಿದ್ದಾರೆ. ಯಾರು ಸಮಾಜ ಕಲ್ಯಾಣ ಇಲಾಖೆ ಇತರೆ ಯಾವುದೇ ಕಲ್ಯಾಣ ಇಲಾಖೆಯಿಂದ ಹಣವನ್ನು ಪಡೆದಿರುವುದಿಲ್ಲಲ್ಲ ರೈತರು, ರೈತರ ಮಕ್ಕಳು ಅಂದರೆ 5 ಎಕರೆಗಿಂತ ಏನೋ 2 ಎಕರೆಗಿಂತ ಕಡಿಮೆ ಭೂಮಿಯನ್ನು ಹೊಂದಿರ್ತಿರಲ್ಲ, ಯಾವುದೇ ರೀತಿಯಾದಂಥ ವಿದ್ಯಾರ್ಥಿ ವೇತನ ಪಡೆದೇ ಇರುವಂತಹ ವಿದ್ಯಾರ್ಥಿಗಳಿಗೆ ರೈತ ವಿದ್ಯಾನಿಧಿಯನ್ನು ನೀಡ್ತಾ ಇದ್ದಾರೆ. ಅಂಥವರಿಗೆ ಮಾತ್ರ ರೈತ ವಿದ್ಯಾನಿಧಿ ಬರ್ತಾ ಇದೆ. ಉಳಿದವರಿಗೆ ಯಾರಿಗೂ ಕೂಡ ರೈತ ವಿದ್ಯಾನಿಧಿ ಈ ವರ್ಷ ಬರುವುದಿಲ್ಲ. ಬ್ರೋ, ನಂದು ವೆರಿಫಿಕೇಷನ್ ಆಗಿಲ್ಲ, I got given seat but ಸ್ಟೇಟಸ್ನಲ್ಲಿ management seat ಅಂತ showing, what can do next sir ಅಂಥೇಳಿ. ಬ್ರೋ, ನೀವು ಮ್ಯಾನೇಜ್ಮೆಂಟ್ ಸೀಟಲ್ಲಿ ಕೋಟಾದಲ್ಲಿ ಸೀಟನ್ನು ತೆಗೆದುಕೊಂಡದೇ ಇರುವುದು, ಇದು ಕಾಲೇಜಿನಲ್ಲಿ ಅವರು ಮ್ಯಾನೇಜ್ಮೆಂಟ ಅಥವಾ ನಾನ್ ಮ್ಯಾನೇಜ್ಮೆಂಟ ಅನ್ನೋದನ್ನು ಕಾಲೇಜಿನವ್ರು ಇದನ್ನು ಮಾಡ್ತಾರೆ. ಕಾಲೇಜಲ್ಲಿ ವೆರಿಫಿಕೇಷನ್ ಮಾಡುವ ಹೊತ್ತಿನಾಗ ಅವರು ಹಾಕಿರ್ತಾರೆ. ಆದ ನಂತರ ನೀವು ಏನು ಮಾಡಿರಿ ಅಂದ್ರೆ, ನೀವು ಯಾವ ಕಾಲೇಜಲ್ಲಿ ಕಲಿತಾ ಇದ್ದೀರಲ್ಲ ಆ ಕಾಲೇಜಿಗೆ ಹೋಗಿ ನಾನು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಸೀಟನ್ನು ಪಡೆದುಕೊಂಡಿಲ್ಲ, ನೀವು ಯಾವ ರೀತಿಯಾಗಿ ಅಪ್ಲಿಕೇಶನಲ್ಲಿ ಶೋಯಿಂಗ್ ಮಾಡಿದ್ದೀರಿ ಅಂತ ಅಂದ್ರೆ ತೋರಿಸ್ತಾ ಇದ್ದೀರಾ, ಅಪ್ಲಿಕೇಶನಲ್ಲೇ ಹಾಕಿದ್ದೀರಾ ಅಂತ ಕೇಳ್ರಿ. ಅವರು ಸ್ಪಷ್ಟವಾದಂಥ ಮಾಹಿತಿಯನ್ನು ನೀಡ್ತಾರೆ. ನಿಮಗೂ ಕೂಡ ವೆರಿಫಿಕೇಷನ್ ಇನ್ನೂ ಸದ್ಯದಲ್ಲೇ ಆಗುತ್ತೆ, ದಯವಿಟ್ಟು ವೇಟ್ ಮಾಡಿರಿ. ವೆರಿಫಿಕೇಷನ್ ಆಗುವ ಮೊದಲೇ ನೀವು ಇದನ್ನು ತಿದ್ದುಪಡಿ ಮಾಡ್ಕೊಳ್ಬೋದು. ಹತ್ತಿರದ ನಿಮ್ಮ ಯಾವ ಕಾಲೇಜ್ ಇರುತ್ತಲ್ಲ ಆ ಕಾಲೇಜಿಗೆ ಹೋಗಿ ತಿದ್ದುಪಡಿಯನ್ನು ಮಾಡ್ಕೊಳ್ಬೋದು. ಅಣ್ಣ, ನನಗೆ PM ಯೋಜನೆಯ ಬಂದದ್ದು, ಕರ್ನಾಟಕ ಸರ್ಕಾರ ಯೋಜನೆ ಹಣ ಯಾವಾಗ ಬರುತ್ತೆ ಅಂತ ಕೇಳಿದ್ರಿ. ಕರ್ನಾಟಕ ಯೋಜನೆ ಸರ್ಕಾರದ ಹಣವೂ ಕೂಡ ಇನ್ನು ಸದ್ಯದಲ್ಲೇ ಬರುತ್ತೆ. ಯಾರಿಗೆ PM ಯೋಜನೆ ಅಡಿಯಲ್ಲಿ ಯಾರಿಗೆ ಹಣ ಬಂದಿದೆಯಲ್ಲ SSP ಮೂಲಕ, ಅಂಥವರಿಗೆ ಕರ್ನಾಟಕದಿಂದ ಕೇವಲ ಕನಿಷ್ಠ ಹಣ ಬರ್ತೈತಿ, ಕೇವಲ ಫೀ ಸ್ಯಾಂಕ್ಷನ್ ಅಷ್ಟೇ ಬರ್ಬೋದು, ಉಳಿದ ಹಣ ಬರುವಂಥ ಸಾಧ್ಯತೆ ಇಲ್ಲ. ಆದ್ದರಿಂದ ಇನ್ನು ಸದ್ಯದಲ್ಲೇ ಅವರಿಗೂ ಕೂಡ ಯಾವಾಗ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ವರ್ಗಗಳವಾರು ಅಂದರೆ ಎಲ್ಲ ಇಲಾಖೆವಾರು ಹಣವನ್ನು ಬಿಡುಗಡೆ ಮಾಡ್ತೈತಲ್ಲ, ಆದ ತಕ್ಷಣ ಬಿಡುಗಡೆ ಮಾಡಿದ ತಕ್ಷಣ ಹಣ ಬರುತ್ತೆ. SSP ಪೋರ್ಟಲ್ನಲ್ಲಿ ಅಮೌಂಟ್ ತೋರಿಸ್ತಾ ಇಲ್ಲ, ಸೇಮ್ ಪ್ರಾಬ್ಲಮ್. SSP ಪೋರ್ಟಲಲ್ಲಿ ಯಾಕೆ ಅಮೌಂಟ್ ತೋರಿಸ್ತಾ ಇಲ್ಲ ಅಂದರೆ ಇನ್ನೂ ಕೂಡ ಅಮೌಂಟನ್ನು ಇಲಾಖಾವಾರು ಸ್ಯಾಂಕ್ಷನ್ ಮಾಡಿಲ್ಲ. ಕೇವಲ ಕೆಲವಷ್ಟು ವಿದ್ಯಾರ್ಥಿಗಳಿಗೆ ಮಾತ್ರ ಅಮೌಂಟನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಸ್ಯಾಂಕ್ಷನ್ ಮಾಡಿದರೂ ಕೂಡ ಅವ್ರ ಅಕೌಂಟಿಗೆ ಜಮಾ ಆಗಿಲ್ಲ, ಕೇವಲ ತೋರಿಸ್ತಾ ಇದೆ ಅಷ್ಟೇ. ಇಲ್ಲಿ ನಿಮಗೂ ಕೂಡ ಸದ್ಯದಲ್ಲೇ ತೋರಿಸುತ್ತೆ, ದಯವಿಟ್ಟು ವೇಟ್ ಮಾಡಿ. ಇನ್ನು ಇಲ್ಲಿ ಕಾಮೆಂಟ್ರಿ ಬೇರೆ ಹಾಕಿದ್ದೆ, ಇದ್ರ ಕೆಳಗೂ ಒಬ್ಬರು ಪ್ರಶ್ನೆಯನ್ನು ಕೇಳಿದರು, ಬ್ರೋ ನನಗೆ ಅಮೌಂಟ್ ಬರ್ತಾ ಇಲ್ಲ ಅಂಥೇಳಿ. ಅಮೌಂಟ್ ಬರ್ತಾ ಇಲ್ಲ ಅನ್ನೋದಕ್ಕಿಂತ ಅಮೌಂಟನ್ನು ಯಾರಿಗೂ ಕೂಡ ಬಿಡುಗಡೆ ಮಾಡಿಲ್ಲ ಬ್ರೋ. ಸದ್ಯದಲ್ಲೇ ಎಲ್ಲರಿಗೂ ಬಿಡುಗಡೆ ಮಾಡಿದ ತಕ್ಷಣ ನಿಮಗೂ ಕೂಡ ಎಲ್ಲರಂತೆ ಅಮೌಂಟ್ ಜಮಾ ಆಗುತ್ತೆ, ದಯವಿಟ್ಟು ವೇಟ್ ಮಾಡಿ. ಇಲ್ಲಿ ಒಂದು ಸ್ಪಷ್ಟವಾದಂಥ ಮಾಹಿತಿಯನ್ನು ಏನು ಹೇಳ್ತಾನಂದ್ರೆ, ಯಾವುದೇ ಇಲಾಖೆಗೂ ಕೂಡ ಇನ್ನೂವರೆಗೂ ಕೂಡ ರಾಜ್ಯ ಸರ್ಕಾರದಿಂದ ಹಣವನ್ನು ವಿದ್ಯಾರ್ಥಿ ವೇತನಕ್ಕಂತ ಹೇಳಿ ಹಣವನ್ನು ಬಿಡುಗಡೆ ಮಾಡಿಲ್ಲ. ಅದನ್ನು ಬಿಡುಗಡೆ ಮಾಡಿದ ತಕ್ಷಣ ನಿಮ್ಮ ಪ್ರತಿಯೊಬ್ಬರಿಗೂ ಕೂಡ ಇಲಾಖಾವಾರು ಹಣವನ್ನು ಬಿಡುಗಡೆ ಮಾಡ್ತಾರೆ. ನೀವೇನಾದರೂ ಕೇಂದ್ರ ಸರ್ಕಾರದಿಂದ ಯಾವುದಾದ್ರೂ ವಿದ್ಯಾರ್ಥಿ ವೇತನವನ್ನು ಪಡೆದಿದ್ದರೆ ನಿಮಗೆ ರಾಜ್ಯ ಸರ್ಕಾರದಿಂದ ಕೇವಲ ಫೀ ಸ್ಯಾಂಕ್ಷನ್ ಅಮೌಂಟ್ ಮಾತ್ರ ಬರುತ್ತೆ, ಉಳಿದ ಯಾವುದೇ ರೀತಿಯಾದಂಥ ಹಣ ಬರುವುದಿಲ್ಲ. ಮತ್ತು ಪ್ರತಿಯೊಬ್ಬರದು ಕೂಡ ಯಾವುದೇ ವೆರಿಫಿಕೇಷನ್ ಆಗಿಲ್ಲ ಅಂದರೆ ಭಯಪಡುವಂಥ ಅಗತ್ಯ ಇಲ್ಲ. ಅಪ್ಲಿಕೇಶನ್ ವೆರಿಫಿಕೇಷನ್ ಎಸ್ ಅಥವಾ ನೋ ಆಗಿದೆ, ಅದನ್ನೊಂದನ್ನು ಚೆಕ್ ಮಾಡ್ಕೊರಿ. ಅದು ಎಸ್ ಇದ್ದರೆ ನಿಮಗೆ 100ಕ್ಕೆ 100ರಷ್ಟು ಪ್ರತಿಯೊಂದು ಪ್ರೊಸೆಸ್ ಮುಂದಿನ ಹಂತದಲ್ಲಿ ನಡೆದೇ ನಡೆಯುತ್ತೆ. ನೋ ಅಂತ ಇದ್ದರೆ ದಯವಿಟ್ಟು ಹತ್ತಿರದ ಇಲಾಖೆಗೆ ಹೋಗಿ, ನಿಮ್ಮ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಅದನ್ನು ಎಸ್ ಅಂತ ಮಾಡಿಕೊಡ್ರಿ. ಮತ್ತು ಪ್ರೈಸ್ ಮನಿ ಬಗ್ಗೆ ಅನೇಕ ಜನ ಅಪ್ರೂವಲ್ ಆಗಿದೆ, ಇನ್ನೂ ಕೂಡ ಅಮೌಂಟ್ ಆಗಿಲ್ಲ, ಆಧಾರ್ ಸೀಡಿಂಗ್ ಎಸ್ ಇದೆ ಅಂತ ಹೇಳ್ತಾ ಇದ್ರಿ. ಅದಕ್ಕೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಅದಕ್ಕೂ ಕೂಡ ಅಂದರೆ ಪ್ರೈಸ್ ಮನಿಗೂ ಕೂಡ ಹಣವನ್ನು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಅನೇಕ ಜನರದ್ದು ಅದೇ ರೀತಿಯಾಗಿದೆ. ಅದಕ್ಕೂ ಕೂಡ ಹಣ ಬಿಡುಗಡೆ ಮಾಡಿದ ತಕ್ಷಣ ನಿಮಗೆ 100ಕ್ಕೆ 100ರಷ್ಟು ಹಣ ಜಮಾ ಆಗುತ್ತೆ. ಇದು ಕಮೆಂಟ್ಗಳ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯಾಗಿರ್ತೈತಿ. ಇದನ್ನು ಹೊರತುಪಡಿಸಿ ಏನಾದರೂ ಸಂದೇಹಗಳಿದ್ದು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಅದಕ್ಕೂ ಕೂಡ ನಾನು ಅಲ್ಲೇ ಕೆಳಗಿಂದ ಅಂದರೆ ಕಮೆಂಟ್ ಮಾಡಿದ ತಕ್ಷಣ ಅದರ ಕೆಳಗೆ ನಿಮಗೆ ಉತ್ತರವನ್ನು ನೀಡುವಂಥ ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಂಗೆ ಲೈಕ್ ಮಾಡಿರಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ.